Hi friends, ಇವತ್ತು ನಾವು ಎಗ್ ಕರಿ ಮಾಡೋಣ. ಹೆಂಗೆ ಮಾಡೋಣ ಅಂತ ನೋಡೋಣ ಬರ್ರಿ. ಇವನ್ನ ಕುದಿಸ್ಕೊಂಡು ಇಟ್ಕೋತೀನಿ ರೀ. ಆಮೇಲೆ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿದು ಪೇಸ್ಟ್ ಮಾಡಿಡ್ತೀನಿ ರೀ. ಇದನ್ನು ಈರುಳ್ಳಿ ರೀ ಮತ್ತು ಟೊಮೆಟೊ ಹುರಿದು ಇಟ್ಕೊಂಡು ರುಬ್ಬಬೇಕು ರೀ ಇದನ್ನು ಎಗ್ ಕರಿಗೆ. ನಿಮಗೆ ಎಷ್ಟು ಬೇಕಷ್ಟು ಅದನ್ನು ಈರುಳ್ಳಿ ಹಾಕ್ಕೋಬೇಕು ರೀ. ಎಷ್ಟು ನಿಮಗೆ ಗ್ರೇವಿ ಬೇಕು ಅದ್ರ ತಕ್ಕ ಹೆಚ್ಚಿ ಹಾಕ್ಕೋಬೇಕು ರೀ. ಇವನ್ನ ಹುರಿದು ತೆಗಿತೀನಿ ರೀ. ನಾನೀಗ ಈರುಳ್ಳಿ ಹುರ್ಕೋತೀನಿ ರೀ. ಎಣ್ಣೆ ಹಾಕಿ ಸ್ವಲ್ಪ ಸ್ವಲ್ಪ ಹುರ್ಕೋಬೇಕು ರೀ. ಸ್ವಲ್ಪ ಬಟ್ ಬಡ ಈ ಥರ ಹುರಿಬೇಕು ನೋಡಿರಿ. ಕೆಂಪಾಗುವಂಗೆ ಸ್ವಲ್ಪ ಹುರಿಬೇಕು ರೀ. ಈಗ ಟೊಮೆಟೊ ಹುರ್ಕೊಳ್ಳೋಣ ರೀ. ಇದನ್ನು ಈ ಥರ ಹುರ್ಕೋಬೇಕು ಟೊಮೆಟೊ. ಹುರಿದಾದ್ಮೇಲೆ ಇದನ್ನು ಮಿಕ್ಸಿ ಮಾಡ್ತೇನೆ ರೀ. ಇದು ಅಲ್ಲ ಬೆಳ್ಳುಳ್ಳಿದ್ರಿ, ಇದ್ರಾಗ ಕುಟ್ಟಿ ತೆಗಿತೇನೆ ರೀ. ಕುಟ್ಟಿ ಸಣ್ಣ ಮಾಡೋಣ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದ್ರಾಗ ಸಣ್ಣ ಮಾಡೋಣ ರೀ ಸಣ್ಣ. ಈಗ ರೆಡಿ ಆಯ್ತು ನೋಡ್ರಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್. ಈಗ ಕೊಬ್ಬರಿ ರುಬ್ಬಿ ತೆಗಿತೇನೆ ರೀ. ಇದನ್ನು ಟೊಮೆಟೊ ಈರುಳ್ಳಿ ರುಬ್ಬಿ ನೋಡ್ರಿ, ರೆಡಿ ಆಗೈತಿ ಇದು. ಇವು ಎಗ್ ಐತಲ್ರಿ, ಕುದಿಸಿ ತೆಗ್ದೇನಿ. ಒಂದೀಟ ಎಣ್ಣೆ ಹಾಕಿ ಹುರಿಬೇಕು ರೀ ಎಣ್ಣೆ ಒಳಗೆ. ಬರ್ರಿ, ಇದನ್ನು ಹುರಿ ಹತ್ತಕತ್ತೀನಿ. ಈ ಹುರಿಯುವಾಗ ನಾವು ಸ್ವಲ್ಪ ಇದಕ್ಕೆ ಖಾರ ಪುಡಿ ಹಾಕ್ಬೇಕು ರೀ. ಒಂದು ಚಮಚ ಇದಕ್ಕೆ ಎಷ್ಟು ಬೇಕಷ್ಟು ಹಾಕ್ಬೇಕು ರೀ, ಅಷ್ಟು ಅಷ್ಟು. ಸ್ವಲ್ಪ ಉಪ್ಪು ಹಾಕೋದ್ರಿ. ಒಂದು ಚಿಟಿಕಿ ಅರ್ಶಿಣ ಪುಡಿ ಹಾಕೋಬೇಕು ರೀ. ಇವೆಲ್ಲ ಹಾಕ್ಕೊಂಡು ಸ್ವಲ್ಪ ಹುರಿಬೇಕು ರೀ. ಎಲ್ಲ ಹತ್ತಬೇಕು ರೀ. ಈ ಟೈಪ್ ಎಲ್ಲ ಹುರಿದು ಈಗ ಹುರ್ಕೋಬೇಕು ರೀ. ಈಗ ಗ್ರೇವಿ ತಯಾರು ಮಾಡೋಣ ಬರ್ರಿ. ಎಣ್ಣೆ ಹಾಕೀನಿ, ಸ್ವಲ್ಪ ಕಾದೈತಿ. ಸ್ವಲ್ಪ ದಾಲ್ಚೀನಿ, ಸ್ವಲ್ಪ ಲವಂಗ ಹಾಕ್ಬೇಕು ರೀ ಎಣ್ಣೆ ಒಳಗೆ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡೇವಲ್ರಿ, ಅದನ್ನು ಹಾಕ್ಬೇಕು ರೀ. ಇದನ್ನ ಹಸಿ ವಾಸನೆ ಹೋಗೋ ಮಟನು ಕರಿಬೇಕು ರೀ ಅದನ್ನು ಚೆನ್ನಾಗಿ.
ಚೆನ್ನಾಗಿ ಹಸಿ ವಾಸನೆ ಹೋಗೋ ಮಟ್ಟ ಕರಿಬೇಕು. ಹಸಿ ವಾಸನೆ ಹೋಗೈತ್ರಿ. ಈಗ ಇದಕ್ಕೆ ನಾವು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ರುಬ್ಬಿದ್ದು ಗ್ರೇವಿ ಹಾಕೋತೀನಿ ರೀ. ಇದ್ರಾಗ ಗ್ರೇವಿ ಹಾಕ್ಕೊಂಡು ಮತ್ತೆಲ್ಲ ಕಲಸ್ಕೊಂಡ್ರಿ ಇದ್ರಾಗ ಫ್ರೈ ಮಾಡೋಣ್ರಿ. ಹಸಿ ವಾಸನೆ ಎಲ್ಲ ಹೋಗೋ ಮಟ್ಟ ಇದು ಎಲ್ಲ ಗ್ರೇವಿ ಎಲ್ಲ ಫ್ರೈ ಮಾಡೋಣ. ಇದು ಕುದಿಯಾಕತೈತ್ರಿ ಈಗ ಎಣ್ಣೆ ಒಳಗೆ ಫ್ರೈ ಆಗತೈತಿ. ಇದಕ್ಕೆ ನಾವೀಗ ಪುಡಿ ಹಾಕ್ಕೊಳ್ಳೋಣ್ರಿ ಸ್ವಲ್ಪ. ಈಗ ಆಗ ನಾವು ತತ್ತಿಗೆ ಹಾಕೀವ್ರಿ. ಈಗ ಇನ್ನು ಸ್ವಲ್ಪ ಇದಕ್ಕೆ ಎಷ್ಟು ಬೇಕಷ್ಟು ಹಾಕೊಂಡ್ರಿ. ಹಾಕಿ ಕೈ ಆಡ್ಸೋಣ್ರಿ. ಅದಕ್ಕೆ ಒಂದು ಸ್ವಲ್ಪ ಎಷ್ಟು ಹತ್ತೈತೆ ಅಷ್ಟು ಉಪ್ಪು ಹಾಕ್ಬೇಕ್ರಿ ಇದಕ್ಕೆ. ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲ, ಚಿಕನ್ ಮಸಾಲ ರೀ, ಸ್ವಲ್ಪ ಎಷ್ಟು ಬೇಕಷ್ಟು ಹತ್ತಷ್ಟು ಹಾಕ್ಬೇಕ್ರಿ. ಹಾಕಿ ಎಲ್ಲ ಕಲಸಾಡ್ಬೇಕ್ರಿ ಇದನ್ನು, ಎಲ್ಲ ಮಿಕ್ಸ್ ಮಾಡ್ಬೇಕು. ಇದೆಲ್ಲ ಫ್ರೈ ಆತ್ರಿ. ಈಗ ನಾ ಆಗಲೇ ಎಗ್ಗಿಗೆಲ್ಲ ಹಾಕಿ ಹುರಿದಿದ್ದು ಇದಕ್ಕೆ ಮಿಕ್ಸ್ ಮಾಡ್ತೀನಿ ರೀ. ಈ ಗ್ರೇವಿಗೆ ಮಿಕ್ಸ್ ಮಾಡಿ ಎಲ್ಲ ಕಲಸಾಡೋಣ ರೀ. ಇದಕ್ಕೊಂದು ಸ್ವಲ್ಪ ಹತ್ತುವಷ್ಟು ನೀರು ಹಾಕಿ ಸ್ವಲ್ಪ ಕುದಿಬೇಕ್ರಿ ಅದು. ಸ್ವಲ್ಪ ಕುದಿಲ್ರಿ ಅದು, ನೀರು ಹಾಕ್ತೇನೆ ಒಂದು ಸ್ವಲ್ಪ. ಸ್ವಲ್ಪ ಇದಕ್ಕೆ ನೀರು ಹಾಕ್ತೇನೆ ರೀ ಕುದಿಯೋಕೆ. ನಮಗೆ ಎಷ್ಟು ಗ್ರೇವಿ ಒಂದಿಟ ಎಷ್ಟು ಆಗಕ್ಕೆ ಬೇಕಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಕೈ ಆಡಿಸಿರಿ. ಒಂದು ಕುದಿ ಕುದಿಸಿದ್ರೆ ರೆಡಿ ರೀ. ಎಗ್ ಕರಿ ರೆಡಿ ಆಗುತ್ತೆ ನೋಡಿರಿ. ಚಪಾತಿ ಕೂಡ, ರೊಟ್ಟಿ ಕೂಡ, ಎಲ್ಲ ಮಸ್ತ್, ಅನ್ನದ ಕೂಡ ಭಾರಿ ರುಚಿಯಾಗಿರ್ತೈತೆ ರೀ. ಇದು ಫುಲ್ ರೆಡಿ ಆಯ್ತು ನೋಡ್ರಿ, ಮಸ್ತಾಗೈತೆ ನೋಡ್ರಿ.
ಈ ವಿಡಿಯೋ ನಿಮಗೆ ಇಶ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.